ಫ್ರೆಂಡ್ಸ್ ನಮಸ್ಕಾರ, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ ಎಲ್ರಿಗೂ. ಪ್ರೆಸೆಂಟಾಗಿ ನಾನು ಇವಾಗಿರೋದು ಕಲಬುರ್ಗಿ ಸಾರಿ ಯಾದಗಿರಿ ಡಿಸ್ಟಿಕ್ಕಿಯ ಶಾಪುರ್ ಬಸ್ ನಿಲ್ದಾಣದಲ್ಲಿ, ಸೆಂಟ್ರಲ್ ಬಸ್ ಸ್ಟ್ಯಾಂಡಲ್ಲಿರೋದು. ಇಲ್ಲಿ ನೋಡಿ, ನಮ್ಮ ಮುಂದೆ ಇರೋದು ಒಂದು ಕಲ್ಯಾಣ ಕರ್ನಾಟಕ ಅವ್ರದ್ದು ಒಂದು ಹೊಸ ಒಂದು ಮೂರು ನಾಲ್ಕು ದಿನ ಆಯಿತು ಗಾಡಿ ರಿಜಿಸ್ಟ್ರೇಷನ್ ಆಗಿ ಹೊಸ ಗಾಡಿ. ಇದು ಬಂದ್ಬಿಟ್ಟು ಶಾಪುರ್ ಕಲಬುರ್ಗಿ ಶಾಪೂರು ನಾನ್ ಸ್ಟಾಪ್ ಗಾಡಿ, ಶಾಪುರ್ ಡಿಪೋ ಕೆ ಮೂವತ್ತ್ಮೂರು ಎಫ್ ಆರುನೂರ ನಲವತ್ತೆಂಟು ಗಾಡಿ ನಂಬರು. ಇಲ್ಲೆಲ್ಲ ನಮ್ಮ ಮುಂದೆ ಗಾಡಿಗಳು ಇದ್ದಾವೆ ನೋಡಿ, ಸುಮಾರು ಗಾಡಿಗಳು ಇದ್ದಾವೆ. ಸ್ವಲ್ಪ ನೋಡುವ ಯಾವ್ಯಾವ್ದು ಅಂತ. ಇವಾಗ ಆಲ್ರೆಡಿ ಒಂದು ಗಾಡಿ ಹಿಂದೆ ತೆಗಿತಾ ಇದ್ದಾರೆ, ಯಾವ ಗಾಡಿ ಅಂತ ಗೊತ್ತಿಲ್ಲ. ಯಾವುದೋ ಒಂದು ಲೋಕಲ್ ಗಾಡಿ ಅದು, ಗ್ರಾಮಾಂತರ ಇರ್ಬೇಕದು. ಕೆ ಮೂವತ್ತ್ಮೂರು ಎಫ್ ಇನ್ನೂರ ಎಂಬತ್ತಾರು ಗಾಡಿ ನಂಬರು. ರಿವರ್ಸ್ ಹೋಗ್ತಾ ಇದೆ, ಯಾವ ಗಾಡಿ ಅಂತ ಗೊತ್ತಿಲ್ಲ. ಶಾಪೂರ್ ಗೌಡೂರು ನೋಡಿ, ಶಾಪೂರ್ ಗೌಡೂರು ಬಸ್ ನಂಬರ್ ಇನ್ನೂರ ಎಂಬತ್ತಾರು, ಶಾಪೂರ್ ಗೌಡೂರು ಗ್ರಾಮಾಂತರ ಸಾರಿಗೆ. ಅಲ್ಲಿಂದ ಶಾಪೂರ್ ನಗನೂರು ಶಾಪೂರ್ ಅದು. ಇಲ್ಲಿ ಯಾವ ಗಾಡಿ ಬಂದರೂ ಎಲ್ಲ ಫುಲ್ಲೇ ಗಾಡಿ ನೋಡಿ, ಯಾವ ಥರ ಇಲ್ಲಿ ಜನ ರಶ್ ಆಗಿದೆ. ಕೆ ಮೂವತ್ತ್ಮೂರು ಎಫ್ ನೂರ ಅರವತ್ತೈದು ಗಾಡಿ ನಂಬರು, ಶಾಪೂರ್ ಡಿಪೋ, ಯಾದಗಿರಿ ವಿಭಾಗ. ಅಲ್ಲಿ ಮುಂದೆ ಕಾಣಿಸ್ತಾ ಇದೆ ಬಸ್ ಡಿಪೋ, ಅದನ್ನ ಆಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ಇಲ್ಲ ಮುಂದೆ ಇರೋ ಗಾಡಿ ನೋಡಿ, ಶಾಪೂರ್ ಬಿರಾಳ್ ಶಾಪೂರ್ ಅಂತೇಳಿ, ಕೆ ಮೂವತ್ತ್ಮೂರು ಎಫ್ ನೂರ ಅರವತ್ತೈದು ಗಾಡಿ ನಂಬರು, ಶಾಪೂರ್ ಡಿಪೋ. ನೋಡಿ ಹೆಂಗಿದೆ ಗಾಡಿ. ಇದು ಬಿ ಎಸ್ ಟೂ ಗಾಡಿ ನೋಡಿ. ನೋಡಿ ಮುಂದೆ ಬಂತ ಮುಂದೆ ಮುಂದೆ ನೆಕ್ಸ್ಟ್ ಇಯರ್ ಗಾಡಿಗಳು ಬಂದ್ಬಿಟ್ಟು ಯಾವ್ಯಾವ ನೋಡೋಣ. ಮತ್ತು ಇಲ್ಲಿ ಬೇರೆ ಬೇರೆ ಗಾಡಿಗಳೆಲ್ಲ ನಿಂತಿದೆ. ಇಲ್ಲಿ ಬಂದ್ಬಿಟ್ಟು ಶಾಪೂರ್ ಸಗರ ಯಗಡದಿನ್ನಿ ಶಾಪೂರ್ ಅಂತ ನೋಡಿ, ಇದು ಗ್ರಾಮಾಂತರ ಸಾರಿಗೆ. ಕೆ ಮೂವತ್ತ್ಮೂರು ಎಫ್ ಇನ್ನೂರ ಐವತ್ತ್ಮೂರು ಗಾಡಿ ನಂಬರು, ಶಾಪೂರ್ ಸಗರ ಎಕ್ಕಿಗಡಿ ಶಾಪೂರ್ ಗ್ರಾಮಾಂತರ ಸಾರಿಗೆ. ವಯ ಬರೆದಿಲ್ಲ, ಯಾವುದಂತ ಗೊತ್ತಿಲ್ಲ. ಅದ್ರ ಪಕ್ಕದಲ್ಲೇ ಬಂದ್ಬಿಟ್ಟು ಶಾಪೂರ್ ಕಿರ್ ಅಯ್ಯಾಳ, ಕೆ ಮೂವತ್ತ್ಮೂರು ಎಫ್ ನಾಲ್ಕುನೂರ ಒಂದು ಗಾಡಿ ನಂಬರು, ಕಿರ್ ಅಯ್ಯಾಳ ಶಾಪೂರ್ ಕೆ ಆರ್ ಗ್ರಾಮಾಂತರ ಸಾರಿಗೆ. ಇದು ಬಂದ್ಬಿಟ್ಟು ನೆಕ್ಸ್ಟ್ ಅಲ್ಲಿರೋದು ಬಂದ್ಬಿಟ್ಟು ನೋಡಿ ಬಿ ಎಸ್ ಸಿಕ್ಸ್ ಗಾಡಿ ಒಂದು ಇದೆ, ದೇವದುರ್ಗ ಡಿಪೋ ಗಾಡಿ ಇದು. ಇದು ಇವಾಗ ಕಲಬುರಗಿಯಿಂದ ಬಂದಿರೋದು, ದೇವದುರ್ಗ ಕಲಬುರಗಿ ವಯ ಶಾಪೂರ್ ಹತ್ತಿಗೂಡೂರು, ಕೆ ಮೂವತ್ತಾರು ಎಫ್ ಹದಿನೇಳು ಹನ್ನೊಂದು ಗಾಡಿ ನಂಬರ್, ಶಾಪೂರ್ ದೇವದುರ್ಗ ಡಿಪೋ ಬೆಂಗಳೂರು ಗಾಡಿ. ನೋಡಿ ವಿಶಾಲವಾದ ದೊಡ್ಡ ಬಸ್ ಸ್ಟ್ಯಾಂಡ್ ಇದೆ, ಚೆನ್ನಾಗಿದೆ. ಯಾದ ಯಾದಗಿರಿ ಡಿವಿಷನಲ್ಲಿ ಶಾಪೂರು ಮತ್ತು ಒಂದು ಯಾದಗಿರಿ, ಈ ಎರಡು ಬಸ್ ಸ್ಟ್ಯಾಂಡ್ ಮಾತ್ರ ದೊ ತುಂಬ ದೊಡ್ಡದಾಗಿದೆ. ಸುರ್ಪುರ್ ಮಾತ್ರ ತುಂಬ ಚಿಕ್ಕ ಬಸ್ ಸ್ಟ್ಯಾಂಡು. ಬಟ್ ಅಲ್ಲಿ ಗುನ್ನ ಗುರ್ಮಿಟ್ಕಲ್ ಇದೆ, ಗುರ್ಮಿಟ್ಕಲ್ ಗಾಡಿ ಯಾವುದಂತ ಗೊತ್ತಿಲ್ಲ. ಅಲ್ಲಿ ಮುಂದೆ ಒಂದೆರಡು A P S R bus ಬಸ್ಗಳಿದ್ದಾವೆ, ಅದು ಯಾವುದಂತ ನೋಡೋಣ. ನೋಡಿ ಅಲ್ಲಿ ಬರ್ತಾ ಇರ್ಬಿಟ್ಟು ಬಳ್ಳಾರಿ ಗಾಡಿ, ಬೀದರ್ ಬಳ್ಳಾರಿ ಗಾಡಿ, ಬೀದರ್ ಫಸ್ಟ್ ಡಿಪೋ ಗಾಡಿ.
Bidar Ballari via Humnabad, Kalaburagi, Shahapur, Surapur, Lingsugur, Maski, Sinnur, Siruguppa, Ballari. K ಮೂವತ್ತೆಂಟು ಎಫ್ ಸಾವಿರದ ಅರವತ್ತ್ನಾಲ್ಕು ಬೀದರ್ ಫಸ್ಟ್ ಡಿಪೋ ಗಾಡಿ. ಇದೆಲ್ಲ ಬಸ್ ಸ್ಟ್ಯಾಂಡ್. ಇಲ್ಲೊಂದು ಗಾಡಿ ಬರ್ತದೆ, ಹುಮ್ನಾಬಾದ್ ಬೆಂಗಳೂರು, ಹುಮ್ನಾಬಾದ್ ಬೆಂಗಳೂರು ಗಾಡಿ ಬರ್ತದೆ ನೋಡಿ. ಹುಮ್ನಾಬಾದ್ ಡಿಪೋ ಗಾಡಿ ಕೆ ಮೂವತ್ತೆಂಟು ಎಫ್ ಹನ್ನೆರಡು ಮೂವತ್ತೈದು ಹುಮ್ನಾಬಾದ್, ಕಲಬುರಗಿ, ಸುರ್ಪುರ್, ಜೇವರ್ಗಿ, ಸುರ್ ಜಾಪುರ್, ಸುರ್ಪುರ್, ಸಿನ್ನೂರ್, ಸಿರುಗುಪ್ಪ, ಬಳ್ಳಾರಿ, ಚಳ್ಳಕೆರೆ, ಬೆಂಗಳೂರು. ಬಿ ಎಸ್ ಎಸ್ ಗಾಡಿ ಬ್ಯಾಕ್ ಸೈಡ್. ಹುಮ್ನಾಬಾದ್ ಡಿಪೋ, ಹುಮ್ನಾಬಾದ್ ಬೆಂಗಳೂರು. ನೋಡಿ ಈ ಕಡೆ ಎಲ್ಲ ಇದು ಒಳಗಡೆ ಇದೆ, ಎಲ್ಲ ಒಳಗಡೆ ತೋರಿಸೋದು. ಒಳಗಡೆ ಎಲ್ಲ ತುಂಬ ದೊಡ್ಡದಾಗಿದೆ. ಸೇಮ್ ಗದಗ ಹೊಸ ಬಸ್ ಸ್ಟ್ಯಾಂಡ್ ಯಾವ ಥರ ಇದೆ ಅದೇ ಥರ ಇಲ್ಲಿ ಇರೋದು ನೋಡಿ. ಇದೆಲ್ಲ ನೋಡಿ ಹೆಂಗೆ ಕಾಣಿಸ್ತದೆ ಒಳಗಡೆ ಎಲ್ಲ ಇಂಟೀರಿಯರ್. ಇಲ್ಲಿ ಒಂದು ಕಲಬುರಗಿ ಗಾಡಿ ಇದೆ, Davanagere Kalaburagi via Harapanahalli, Hosapete, Gangavathi, Karatagi, Sinnur, Lingsugur, Surapur, Shahapur, Jevargi. Kalaburagi third depot K ಮೂವತ್ತ್ಮೂರು ಮೂವತ್ತೆರಡು ಎಫ್ ಇಪ್ಪತ್ತ್ಮೂರು ನಲವತ್ತ್ಮೂರು ಗಾಡಿ ನಂಬರ್, ಕಲಬುರಗಿ ಥರ್ಡ್ ಡಿಪೋ ಗಾಡಿ. ಅದಾದ ಈ ಕಡೆ ಮುಂದೆ ಕಾಣಿಸ್ತಾ ಇರೋದು ಶಾಪುರ್ ಯಾದಗಿರಿ ಶಾಪುರ್ ನಾನ್ ಸ್ಟಾಪ್ ಗಾಡಿ ಕೆ ಮೂವತ್ತ್ಮೂರು ಎಫ್ ಆರುನೂರ ಹತ್ತು ಗಾಡಿ. ಅದರ ಪಕ್ಕದಲ್ಲೇ ಬಂದ್ಬಿಟ್ಟು ಇನ್ನೊಂದು ಯಾದಗಿರಿ ಶಾಪುರ್ ಯಾದಗಿರಿ ಗ್ರಾಮಾಂತರ ಸಾರಿಗೆ ಇದೆ. ಇದೊಂದು ಅಲ್ಲಿ ಎಲ್ಲ ಕಡೆ ಸ್ಟಾಪ್ ಇದೆ. ಮತ್ತು ಇಲ್ಲೊಂದು ಗಾಡಿ ಬರ್ತಾ ಇದೆ ನೋಡಿ. ಇದು ಬಂದ್ಬಿಟ್ಟು ಇದು ಯಾವ ಗಾಡಿ ಅಂತ ನೋಡುವ, ಬಳ್ಳಾರಿ ಫಸ್ಟ್ ಡಿಪೋ ಗಾಡಿ ಇದು. ಬಳ್ಳಾರಿ ಫಸ್ಟ್ ಡಿಪೋ ಗಾಡಿ, ಬಳ್ಳಾರಿ ಸಿರುಗುಪ್ಪ ಕಲಬುರಗಿ ಬೀದರ್ ಅಂತ ಇದೆ ಮುಂದೆ, ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ ಅದು. ಕೆ ಮೂವತ್ತ್ನಾಲ್ಕು ಎಫ್ ಹದಿಮೂರು ಇಪ್ಪತ್ತೈದು ಗಾಡಿ ನಂಬರ್, ಬಳ್ಳಾರಿ ಫಸ್ಟ್ ಡಿಪೋ ಗಾಡಿ. ನೋಡಿ ಇಲ್ಲಿ ಇರೋದು ಶಾಪುರ್ ಕೆಂಬಾವಿ ಶಾಪುರ್ ಕೆ ಮೂವತ್ತ್ಮೂರು ಎಫ್ ನೂರ ಎಂಬತ್ನಾಲ್ಕು ಗಾಡಿ ನಂಬರ್, ಶಾಪುರ್ ಡಿಪೋ ಗಾಡಿ. ಶಾಪುರ್ ಕೆಂಬಾವಿ ಶಾಪುರ್ ವಯ ಗೊತ್ತಿಲ್ಲ, ವಯ ಇಲ್ಲ ಇಲ್ಲಿ. ಇಲ್ಲಿ ಮುಂದೆ ಒಂದಿಷ್ಟು ಗಾಡಿಗಳು ಕಾಣ್ತವೆ, ಅವು ಯಾವ ಯಾವ ನೋಡೋಣ.
ಶಾಪುರ್ ನಾಲ್ವಡಿಗೆ, ಚಿಕ್ಕಳ್ಳಿ ನಾಲ್ವಡಿಗೆ ಶಾಪುರ್ ಕೆ ಎ ಮೂವತ್ತ್ಮೂರು ಎಫ್ ಇನ್ನೂರ ಎಂಬತ್ತೈದು ಗಾಡಿ ನಂಬರ್, ಶಾಪುರ್ ಡಿಪೋ ನಾಲ್ವಡಿಗೆ, ಶಾಪುರ್ ಚಟ್ನಿಗಿ ನಾಲ್ವಡಿಗೆ ಶಾಪುರ್. ಅದ್ರ ಪಕ್ಕದಲ್ಲೇ ಬಂದ್ಬಿಟ್ಟು ಶಾಪುರ್ ಹೆಗ್ಗಣದೊಡ್ಡಿ ಶಾಪುರ್, ಎಲ್ಲ ಎರಡು ಗ್ರಾಮಾಂತರ ಸಾರಿಗೆ. ಕೆ ಮೂವತ್ತ್ಮೂರು ಎಫ್ ಮುನ್ನೂರ ಅರವತ್ತಾರು, ಅದು ಮುನ್ನೂರ ಎಂಬತ್ತೊಂದು. ಸಾರಿ, ಅಲ್ಲೊಂದು ಗಾಡಿ ಇದೆ, ಅದು ಯಾವುದಂತ ನೋಡಿ ಬಿಡು. ಕೆ ಮೂವತ್ತ್ಮೂರು ಎಫ್ ಇನ್ನೂರ ಎಂಬತ್ತೇಳು ಗಾಡಿ ನಂಬರು. ಬೋರ್ಡ್ ಏನು ಕಂಡಿಲ್ಲ, ಬೋರ್ಡೇ ಇಲ್ಲ ಫ್ರೆಂಡ್ಸ್. ಇದು ಯಾವುದೋ ಗಾಡಿ ಗೊತ್ತಿಲ್ಲ. ಕೆ ಮೂವತ್ತ್ಮೂರು ಎಫ್ ಇನ್ನೂರ ಎಂಬತ್ತೇಳು ಶಾಪೂರ್ ಡಿಪೋ ಗಾಡಿ. ಫ್ರೆಂಡ್ಸ್, ಇಲ್ಲೇ ಇಲ್ಲಿ ಮುಂದೆ ಒಂದು ಗಾಡಿ ಇದೆ ನೋಡಿ, ಕೆ ಮೂವತ್ತ್ಮೂರು ಎಫ್ ನಾಲ್ಕುನೂರ ಎಂಬತ್ತೇಳು ಗಾಡಿ ನಂಬರ್, ಶಾಪೂರ್ ಡಿಪೋ ಗಾಡಿ ಇದು. ಇದು ಹಟ್ಟಿ ರಾಂಪುರ ಹಳ್ಳಿ ಗಾಡಿ, ರಾಮ ರಾಂಪುರ ಹಳ್ಳಿ ಹೊಸ ಹೊಸ ರೂಟ್ ಇದು. ವಯ ಬಂದ್ಬಿಟ್ಟು ಗುಡುಗುಂಟಿ, ಸುರಪುರ, ಶಾಪೂರು, ಸಿರ್ವಾಳ, ರಾಂಪುರ ಹಳ್ಳಿ, ಹಟ್ಟಿ ರಾಂಪುರ ಹಳ್ಳಿ ಶಾಪೂರ್ ಡಿಪೋ ಗಾಡಿ. ಅದ್ರ ಪಕ್ಕದಾಗ ಬಂದ್ಬಿಟ್ಟು ಶಾಪೂರ್ ಬಿರಾಳ ಬಸ್ ಆಲ್ರೆಡಿ ಇದ್ದದ್ದು ಗಾಡಿ ಇದು. ಇಲ್ಲಿಂದ ಮತ್ತೊಂದು ಹೊಸ ಮುಂದೆ ಯಾವ ರೂಟು ಇನ್ನೂ ಇನ್ನೂ ಯಾವುದು ನಿಂತಿಲ್ಲ, ಎಲ್ಲ ಅವೇ ಆಗಲೇ ನಿಂತಿರೋ ಗಾಡಿಗಳು ನಿಂತಿರೋದು ಇಲ್ಲಿ ನೋಡಿ. ಇದು ಒಳಗಡೆ ಎಲ್ಲ ಇದು ಕ್ಯಾಂಟೀನ್ ಇದೆ, ಪ್ರಿಯದರ್ಶನ್ ಕ್ಯಾಂಟೀನ್ ಅಂತ ಈ ಕಡೆ ಎಲ್ಲ ಒಳಗಡೆ ಇರೋದು. ಈ ಕಡೆ ಸೈಡು ದೊಡ್ಡ ತುಂಬ ದೊಡ್ಡದಾಗಿದೆ, ಸ್ಪೇಸ್ ಎಲ್ಲ ಚೆನ್ನಾಗಿದೆ. ತಕ್ಕಂಗೆ ಬಸ್ಗಳೇ ಇಲ್ಲ ಇಲ್ಲಿ ಜಾಸ್ತಿ ನೋಡಿ, ತುಂಬ ದೊಡ್ಡದಂತದ್ದು. ಒಂದು ವಿ ಶೇಪಲ್ಲಿರೋ ಬಸ್ ಸ್ಟ್ಯಾಂಡ್ ಇದು, ತುಂಬ ದೊಡ್ಡ ಹೆಚ್ಚು ದೊಡ್ಡದಾದ ಬಸ್ ಸ್ಟ್ಯಾಂಡ್ ಇದು. ಈ ಕಡೆ ಯಾವ್ದಾದ್ರು ಒಂದು ಎರಡು ಗಾಡಿ ಬಂದಿದೆ ನೋಡಿ. ಅಲ್ಲಿ ಇವಾಗ ಹೋಗ್ತಾ ಇರೋ ಗಾಡಿ ಬಂದು ಜಸ್ಟ್ ಬಂದು ಹೋಗ್ತಾ ಇರೋ ಗಾಡಿ ಬಂದ್ಬಿಟ್ಟು ಹಗರಿಬೊಮ್ಮನಹಳ್ಳಿ ಬೀದರ್ ಗಾಡಿ ಅದು. ಅಲ್ಲಿ ಮುಂದೆ ಕಾಣಿಸ್ತಾ ನೋಡಿ, ಕೆ ಮೂವತ್ತೈದು ಎಫ್ ನಾಲ್ಕುನೂರ ಇಪ್ಪತ್ತೈದು ಗಾಡಿ ನಂಬರು. ಹಗರಿಬೊಮ್ಮನಹಳ್ಳಿ, ಮರಿಯಮ್ಮನಹಳ್ಳಿ, ಹೊಸಪೇಟೆ, ಗಂಗಾವತಿ, ಕಾರಟಗಿ, ಸಿನ್ನೂರು, ಮಸ್ಕಿ, ಲಿಂಗಸೂರು, ಸುರಪುರ, ಶಾಪುರ್, ಜೇವರ್ಗಿ, ಕಲಬುರಗಿ, ಹುಮ್ನಾಬಾದ್, ಬೀದರ್. ಇಲ್ಲಿ ಮುಂದೆ ನಮ್ಮ ಗಾಡಿ ಮುಂದೆ ಒಂದು ಗಾಡಿ ಇದೆ ನೋಡಿ, ಮಂತ್ರಾಲಯ ಬಸವ ಕಲ್ಯಾಣ ಇದು ಗಾಡಿ. ಕೆ ಮೂವತ್ತಾರು ಎಫ್ ಹದಿನೇಳು ಜೀರೋ ಆರು ಗಾಡಿ ನಂಬರು ನೋಡಿ, ನಿಮ್ಗೆ ಕಾಣಿಸ್ತದೆ ಅನ್ಕೊಂತೀನಿ. ಇದು ಆ, ಮಂತ್ರಾಲಯ, ರಾಯಚೂರು, ದೇವದುರ್ಗ, ಶಾಪುರ್, ಕಲಬುರಗಿ, ಹುಮ್ನಾಬಾದ್, ಬಸವ ಕಲ್ಯಾಣ, ಲಿಂಗಸೂರು ಡಿಪೋ ಗಾಡಿ ಕೆ ಮೂವತ್ತಾರು ಎಫ್ ಹದಿನೇಳು ಜೀರೋ ಆರು. ಅದ್ರ ಪಕ್ಕದಲ್ಲೇ ಬಂದ್ಬಿಟ್ಟು ಶಾಪುರ್, ಕಲಬುರಗಿ, ಅಫ್ಜಲ್ಪುರ ಗಾಡಿ ಇದು, ಅಫ್ಜಲ್ಪುರ ಡಿಪೋ ಗಾಡಿ ಕೆ ಮೂವತ್ತೆರಡು ಎಫ್ ಎರಡು ಸಾವಿರದ ಎಪ್ಪತ್ತೇಳು ಗಾಡಿ ನಂಬರು. ಶಾಪುರ್, ಜೇವರ್ಗಿ, ಕಲಬುರಗಿ, ಅಫ್ಜಲ್ಪುರ. ಮತ್ತು ಇಲ್ಲೊಂದು ಗಾಡಿ ಬರ್ತಾ ಇದೆ ಜಸ್ಟ್, ಇದು ಬಳ್ಳಾರಿ ಗಾಡಿ ಅಂತ ಬರ್ತಾ ಇರೋದು ನೋಡಿ. ಇದು ಯಾವ ಗಾಡಿ ಅಂತ ಹೇಳಿ, ಇದು ಬಂದ್ಬಿಟ್ಟು ಬಳ್ಳಾರಿ ಕಲಬುರಗಿ ಗಾಡಿ. ಬಳ್ಳಾರಿ, ಸಿ- ಸಿರುಗುಪ್ಪ, ಸಿನ್ನೂರು, ಮಸ್ಕಿ, ಲಿಂಗಸೂರು, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ. ಕೆ ಮೂವತ್ತ್ನಾಲ್ಕು ಎಫ್ ಹನ್ನೆರಡು ತೊಂಬತ್ತೊಂಬತ್ತು ಗಾಡಿ ನಂಬರ್. ಕಲಬುರಗಿ ಸಾರಿ ಬಳ್ಳಾರಿ ಫಸ್ಟ್ ಡಿಪೋ ಗಾಡಿ. ಈ ಕಡೆ ಫೀಚರ್ ಗಾಡಿ, ಬಿ ಎಸ್ ಫೋರ್ ಗಾಡಿ. ಫ್ರೆಂಡ್ಸ್, ಇಲ್ಲ ಮುಂದೆ ಇರ್ತಾರೆ ನೋಡಿ ಕೆ ಮೂವತ್ತ್ಮೂರು ಎಫ್ ಐನೂರ ಅರವತ್ತಾರು ಗಾಡಿ ನಂಬರು, ಶಾಪುರ್ ಡಿಪೋ ಗಾಡಿ, ಶಾಪುರ್ ಯಾದಗಿರಿ, ಶಾಪುರ್ ತಡೆ ನಾನ್ ಸ್ಟಾಪ್ ಗಾಡಿ. ಅದ್ರ ಪಕ್ಕದಲ್ಲಿ ಹೋಗಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಇದು ಆ, ಬಳ್ಳಾರಿ ಕಲಬುರಗಿ ಗಾಡಿ ಹೋಗ್ತಾರೆ ನೋಡಿ. ನೋಡಿ ಕಾಣಿಸ್ತಿದೆ ಹಿಂದೆ ಬಳ್ಳಾರಿ ಕಲಬುರಗಿ ಗಾಡಿ. ಮತ್ತು ಇಲ್ಲಿ ಮೂವ್ ಆಗ್ತಾರೆ ಗಾಡಿ ಬಂದ್ಬಿಟ್ಟು ಇದನ್ನು ಆ, ಮಂತ್ರಾಲಯ ಬಸವ ಕಲ್ಯಾಣ ಗಾಡಿ ಹೋಗ್ತಾ ಇರೋದು ಇವಾಗ. ಇದು ಕಲಬುರಗಿ ಗಾಡಿ. ಕೆ ಮೂವತ್ತಾರು ಎಫ್ ಹದಿನೇಳು ಆರು ಮಂತ್ರಾಲಯ ಬಸವ ಕಲ್ಯಾಣ ಗಾಡಿ.
ಹಾ, ಜೋರೇ ಗುಲ್ಬರ್ಗ, ಗುಲ್ಬರ್ಗ, ಜೋರೇ ಗುಲ್ಬರ್ಗ.
ಇಲ್ಲಿ ಎರಡು ಗಾಡಿ ಬರ್ತಾ ಇದ್ದಾವೆ, ಯಾವ ಒಂದು ನೋಡುವ ಗಾಡಿ. ಫಸ್ಟ್ ಗಾಡಿ ಬಂದ್ಬಿಟ್ಟು ಆ, ಹುಬ್ಬಳ್ಳಿ ಬಿಜಾಪುರ ಯಾದಗಿರಿ ಗುರ್ಮಿಟ್ಕಲ್ ಗಾಡಿ ನೋಡಿ, ಕೆ ಮೂವತ್ತ್ಮೂರು ಎಫ್ ಆರುನೂರ ಮೂವತ್ತೆರಡು ಗಾಡಿ ನಂಬರು. ಅದಾಗಿಂದ ಬಂದ್ಬಿಟ್ಟು ದಾವಣಗೆರೆ ಹೊಸಪೇಟೆ ಚಿತ್ತಾಪುರ ಗಾಡಿ ಇದು. ಇಲ್ಲಿ ಆಗ್ತಾ ಇದ್ದಾನೆ ಫುಲ್ ಬೋರ್ಡ್ ನೋಡುವ. ದಾವಣಗೆರೆ ಹೊಸಪೇಟೆ ಚಿತ್ತಾಪುರ್ ವಯಾ ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಗಂಗಾವತಿ, ಸಿನ್ನೂರು, ಲಿಂಗಸೂರು, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲ್ ಚಿತ್ತಾಪುರ. ಕೆ ಮೂವತ್ತೆರಡು ಎಫ್ ಇಪ್ಪತ್ತೈದು ಎಂಬತ್ತೊಂದು ಗಾಡಿ ನಂಬರ್, ಚಿತ್ತಾಪುರ ಡಿಪೋ.
ಅದ್ರ ಪಕ್ಕದಲ್ಲಿ ಹೋಗ್ತಾರೆ ಗಾಡಿ ಬಿಟ್ಟು ರಾಯಚೂರು ಕಲಬುರಗಿ ಗಾಡಿ ನೋಡಿ, ಅದು ಅಲ್ಲಿ ಹೋಗ್ತಾ ಇರೋದು. ರಾಯಚೂರು, ದೇವದುರ್ಗ, ಅತ್ತಿಗೂಡೂರು, ಶಾಪುರ್, ಜೇವರ್ಗಿ, ರಾಯಚೂರು ಅದು ಹೋಗ್ತಾ ಇರೋದು ಗಾಡಿ. ಇಲ್ಲಿ ಬಂದಿದೆ ಗಾಡಿ ಹುಬ್ಳಿ ಬಿಜಾಪುರ ಗಾಡಿ ಬಂದಿದೆ. ಹುಬ್ಬಳ್ಳಿ, ಬಿಜಾಪುರ, ಯಾದಗಿರಿ, ಗುರ್ಮಿಟ್ಕಲ್ ಗಾಡಿ, ಗುರ್ಮಿಟ್ಕಲ್ ಡಿಪೋ ಗಾಡಿ. ವಯ ಬಂದ್ಬಿಟ್ಟು ನೋಡಿ ಇದು ಧಾರವಾಡ, ಸವದತ್ತಿ, ರಾಮದುರ್ಗ, ಮುಧೋಳ, ಜಮಖಂಡಿ, ಬಿಜಾಪುರ್, ಸಿಂದಗಿ, ಶಾಪುರ್, ಯಾದಗಿರಿ, ಗುರ್ಮಿಟ್ಕಲ್, ಗುರ್ಮಿಟ್ಕಲ್ ಡಿಪೋ ಗಾಡಿ ನೋಡಿ ಇದು ಮುಂದೆ ಕಾಣಿಸ್ತಾ ಇರೋ ಗಾಡಿ. ಫ್ರೆಂಡ್ಸ್, ಅಲ್ಲೊಂದು ಗಾಡಿ ಇದೆ, ಇದು ಮುಂದೆ ಕಾಣ್ತಾ ಇರೋದು ಹೈದ್ರಾಬಾದ್ ಯಾದಗಿರಿ ಮುದ್ದೇಬಿಹಾಳ ಗಾಡಿ ನೋಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇಲ್ಲ ನಮಗೆ ಮುಂದೆ. ಇಲ್ಲ ನೋಡಿ, ಹೈದ್ರಾಬಾದ್ ಯಾದಗಿರಿ ಮುದ್ದೇಬಿಹಾಳ ಗಾಡಿ. ವಯ ಬಂದ್ಬಿಟ್ಟು ಪರಗಿ, ಕೊಡಂಗಲ್, ಗುರ್ಮಿಟ್ಕಲ್, ಶಾಪುರ್, ಸುರ್ಪುರ್, ಹುಣಸಗಿ, ನಾರಾಯಣ್ ನಾರಾಯಣಪುರ್, ಮುದ್ದೇಬಿಹಾಳ. ಕೆ ಇಪ್ಪತ್ತೆಂಟು ಎಫ್ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಮುದ್ದೇಬಿಹಾಳ ಡಿಪೋ ಗಾಡಿ ನೋಡಿ. ಆಮೇಲೆ ಇದಲ್ದ ಎರಡು ಇಲ್ಲಿ ಇಂಟರ್ಸ್ಟೇಟ್ ಗಾಡಿ ಇದೆ, ಎರಡು ಆಂಧ್ರ ಗಾಡಿ ಇದೆ. ಅವು ಎರಡು ಗಾಡಿ ನೋಡೋಣ ಮುಂದೆ ಯಾವುದಿದೆ ಅಂತ. ಅಲ್ಲಿದೆ ಗಾಡಿಗಳು ನೋಡೋಣ, ತೋರಿಸ್ತೀನಿ ನಿಮಗೆ. ಎರಡು ಸೂಪರ್ ಲಕ್ಸುರಿ ಬಸ್ಸುಗಳು ಅವು ನೋಡಿ, ಅಲ್ಲಿದೆ ಕಾಣಿಸ್ತಿದೆ ಎರಡು ಗಾಡಿ, ಸೂಪರ್ ಲಕ್ಸುರಿ ಗಾಡಿಗಳು ಎರಡು. ಯಾವ ಡಿಪೋ ಅಂದರೆ ಒಂದು ಚಿರಾ, ಎರಡು ಚಿರಾಲ್ ಡಿಪೋ ಗಾಡಿ ಇದೆ, ಆಂಧ್ರ ಪ್ರದೇಶ ಎರಡು ನೋಡಿ. ಚಿರಾಲ್, ಶಾಪೂರ್, ಆದೋನಿ, ಚಿರಾಲ್, ವಯಾ ಕರ್ನೂಲ್, ಗದ್ಲೂರು, ಆದೋನಿ, ಮಾರ್ಲೂರು. ವಯಾ ಓದಕ್ಕೆ ಬರ್ತಾಯಿಲ್ಲ, ಕರ್ನೂಲು ಗದ್ದಲೂರು ಅಂತ ಅಷ್ಟೇ ಕಾಣಿಸ್ತದೆ. ವಯಾ ಬಂದರೆ ಮೋಸ್ಟ್ಲಿ ರಾಯಚೂರು ಇರಬೇಕು. ಶಾಪೂರ್, ಆದೋನಿ, ಚಿರಾಲ್, ವಯಾ ಕರ್ನೂಲ್, ಗೆದ್ಲೂರು, ಮಾ ರಾಯಚೂರು. ಎ ಪಿ ಇಪ್ಪತ್ತೇಳು Z two eighty three Chirala depot ಗಾಡಿ. ಅದ್ರ ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದೆ, ಅದನ್ನು ಸೇಮ್, ಅದು ಇದು ರೂಟ್ ಚೇಂಜ್ ಅಷ್ಟೇ. ಇದು ಶಾಪೂರ್ ವರಂಗಲ್ ಚಿರಾಲ್ ಗಾಡಿ, ಇದು ಚಿರಾಲ್ ವಯಾ ಕರ್ನೂಲ್, ಕದ್ಲೂರು, ಆದೋನಿ, ರಾಯಚೂರು. ಇದು ಗಾಡಿ ಎರಡು ಸೇಮ್ ಗಾಡಿ. ಇದು ಎ ಪಿ ಇಪ್ಪತ್ತೇಳು ಜೆಡ್ ಇನ್ನೂರ ನಲ್ವತ್ತು ಗಾಡಿ ನಂಬರು, ಅದು ಇನ್ನೂರ ಎಂಬತ್ತ್ಮೂರು ಗಾಡಿ ನಂಬರು ನೋಡಿ. ಎರಡೂ ಎ ಪಿ ಗಾಡಿನೇ.
ಫ್ರೆಂಡ್ಸ್, ಇಲ್ಲಿ ಮುಂದೆ ಇರೋದು ನೋಡಿ, ಕಲಬುರಗಿ ಮೈಸೂರು ಬಸ್ ಇದೆ. ವಯ ಬಂದ್ಬಿಟ್ಟು ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರ್, ಸಿನ್ನೂರ್, ಬಳ್ಳಾರಿ, ಹಿರಿಯೂರು, ಉಳಿಯೂರು, ಹುಳಿಯಾರು, ತುರುವೇಕೆರೆ, ಮೈಸೂರು ಗಾಡಿ ನೋಡಿ. ಕೆ ಮೂವತ್ತೆರಡು ಎಫ್ ಇಪ್ಪತ್ತಾರು ತೊಂಬತ್ತೊಂಬತ್ತು ಕಲಬುರಗಿ ಫಸ್ಟ್ ಡಿಪೋ ಗಾಡಿ ನೋಡಿ. ಇಲ್ಲೇ ನೋಡಿ, ಕಲಬುರಗಿ ಮೈಸೂರು ಗಾಡಿ ಕಾಣಿಸ್ತದೆ ನಿಮಗೆ. ಅದ್ರ ಪಕ್ಕದಲ್ಲೇ ಬಂದ್ಬಿಟ್ಟು ಕಲಬುರಗಿ ಇಳಕಲ್ ಗಾಡಿ ಇದೆ. ಜೇವರ್ಗಿ, ಶಾಪುರ್, ಸುರ್ಪುರ್, ತಿಂತಿನಿ ಬ್ರಿಡ್ಜ್, ಲಿಂಗಸೂರ್, ಮುದಗಲ್. ಕೆ ಇಪ್ಪತ್ತೊಂಬತ್ತು ಎಫ್ ಹದಿನಾಲ್ಕು ಐವತ್ತಾರು ಗಾಡಿ ನಂಬರ್, ಇಳಕಲ್ ಡಿಪೋ ಗಾಡಿ. ಮೈಸೂರು ಗಾಡಿ ಅದು ಇಳಕಲ್. ಅದ್ರ ಪಕ್ಕದಲ್ಲಿ ಹುಮ್ನಾಬಾದ್ ಬೆಂಗಳೂರು ಇಲ್ಲೇ ಇದೆ ಗಾಡಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ಇದು ಒಂದು ಗಾಡಿ ಕುಕನೂರು ಬೀದರ್ ಗಾಡಿ. ಯಲಬುರ್ಗಾ, ಗಜೇಂದ್ರಗಡ, ಇಳಕಲ್, ಕಲಬುರಗಿ, ಲಿಂಗಸೂರು, ಸುರ್ಪುರ್, ಶಹಾಪುರ್, ಹುಮ್ನಾಬಾದ್, ಕಲಬುರಗಿ, ಬೀದರ್. ಕೆ ಮೂವತ್ತೇಳು F nine forty three Kukanur depot ಗಾಡಿ, ಒಂಬೈನೂರ ನಲವತ್ತ್ಮೂರು. ಇದು ರೀಸೆಂಟ್ಲಿ ಬಂದಿರೋ ಗಾಡಿನೇ. ನೋಡಿ, ಇಲ್ಲೊಂದು ಗಾಡಿ ನಿಂತಿದೆ ಜಸ್ಟು. ಶಾಪುರ್ ಡಿಪೋ ಗಾಡಿ ಕೆ ಮೂವತ್ತ್ಮೂರು ಎಫ್ ನಾಲ್ಕುನೂರ ಒಂಬತ್ತು, ಯಾವುದಂತ ಬೋರ್ಡಿಲ್ಲ ನೋಡಿ. ಅದೇ ಮುಂದೆ ಹಿಂದೆ ಕಾಣಿಸ್ತಾ ಇದೆ ಗಾಡಿ, ಕುಕನೂರು ಇಳಕಲ್ ಬೀದರ್ ಗಾಡಿ.